ಮರ್ದನಾಗಬೇಕಾಯ್ತು.
ಹೌದು, ಅವಾಗ.
ದುರ್ಗಿ ಅವತಾರವನ್ನು ತೊಟ್ಟು.
ತೊಟ್ಟು.
ದುರ್ಗಾಸುರ ಅಂದ್ರೆ ಹೆಂಗಿದ್ದ?
ಹಾ, ಹೆಂಗಿದ್ದಪ್ಪ ಅವ?
ಒಂದ್ ಹನಿ ರಕ್ತ ತೆಳಗ ಬಿದ್ದಪ್ಪ ಅಂತಂದ್ರ ಎಷ್ಟೋ ಮಂದಿ ಸೂರರು ಹುಟ್ಟಿ ಬರ್ತಿದ್ರು ಅಂತ ದುರ್ಗಾಸುರ.
ಹೌದು, ಅಂತ ದೈತ್ರು. ಹೌದಪ್ಪ, ಹೌದು.
ಆ ದುರ್ಗಾಸುರನನ್ನು ಮರ್ದನ ಮಾಡಬೇಕಾದ್ರ ಈ ಭೂಮಿಯ ಮೇಲೆ ಆದಿಶಕ್ತಿ ಈಕಿನೇ ದುರ್ಗಮ್ಮ ತಾಯಿ.
ಹೌದು ತಾಯಿ. ಹೌದು.
ತನ್ನ ನಾಲಿಗೆಯನ್ನ ಭೂಮಿಯ ಮೇಲೆ ಹಾಸಿ, ತನ್ನ ನಾಲಿಗೆಯ ಮೇಲೆ ದುರ್ಗಾಸುರ ಅಂತಕ್ಕಂಥ ದೈತ್ಯನನ್ನು ಮರ್ದನ ಮಾಡಿ ಜಗತ್ತಿನೊಳಗೆ ದುರ್ಗಿ ಅಂತಕ್ಕಂಥ ನಾಮವನ್ನು ಪಡ್ಕೊಂಡಿರ್ತಕ್ಕಂತಹ ಬಹಳ ದೇವರುಗಳದಾವ್ ಕರೆ.
ಆಸೆ. ಮಾಡಿ. ಹಾ, ಯಾರಪ್ಪ? ಅದಾವ ಖರೆ ಅದ್ರಾಗೆ.
ಸಿಟ್ಟಿನ ದೇವರು, ದುಷ್ಟ ದೇವರು.
ಹೌದು, ಯಾರಪ್ಪ ಇವರು?
ಅವ್ರು ಯಾರು ಇದಾರಂದ್ರೆ ಇದೇ ನಮ್ಮ ರಬಕವಿ ಗ್ರಾಮದ ಆರಾಧ್ಯ ದೇವಿಯಾಗಿರ್ತಕ್ಕಂಥ ದುರ್ಗಾದೇವಿ.
ಹೌದಪ್ಪ, ಹೌದು.
ಆ ದುರ್ಗಾದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನ ಹೇಳಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ ದುರ್ಗಾದೇವಿ ಜಾತ್ರೆಯನ್ನ ನೇಮಕ ಮಾಡಿ ಬಹಳ ನಮ್ಮ ಗುರು ಹಿರಿಯರೆಲ್ಲರೂ ಕೂಡ್ಕೊಂಡು ಬಹಳ ವಿಜೃಂಭಣೆಯಿಂದ, ಬಹಳ ವೈಭವದಿಂದ ಜಾತ್ರೆಯನ್ನು ಹಮ್ಮಿಕೊಂಡು ಜಾತ್ರೆಯಲ್ಲಿ ನಾನಾ ತರದ ಪದಾರ್ಥವಾಗಿರ್ತಕ್ಕಂಥ ಪ್ರಸಾದವನ್ನು ಮಾಡಿಸಿ ಬೀರಪ್ಪಣ್ಣ ಬಹಳ ವೈಭವದಿಂದ ದೇವಿ ಜಾತ್ರೆಯನ್ನ ಮಾಡಿ ವಡ್ಡಿವಾಲಯ ಶಿವನ ಶಿವಸ್ಥಾನದ ಶಿವನುಡಿಗಳನ್ನ ಕೇಳಬೇಕಂತ ಹೇಳಿ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಕೊಳೂರ್ಗಿ ಗ್ರಾಮದ ನಮ್ಮ ಸತ್ಸಂಗದಲ್ಲಿ ಇದ್ದಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸು ಅಂತಕ್ಕಂಥ ಚೈತನ್ಯವನ್ನು ತುಂಬಿ ಒಳ್ಳೆಯ ಒಂದು ಸುದಾರಿಗೆ ಹಚ್ಚಿರ್ತಕ್ಕಂತಹ ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಶರಣು ಶರಣಾರ್ಥಿಯನ್ನು ಹೇಳ್ಕೊಂಡು ಕೊಳೂರ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೇಳಿ. ಹಾ, ಏನ್ ಮಾಡ್ಯಾರು? ಮಾಡಿ. ಕೊಡ್ಕೊಂಡು. ಹೌದು. ಹೌದಪ್ಪ, ಹೌದು, ಮಾಡಿಸಿ. ಮಾಡಿ. ಹೇಳಿ. ಹೌದು, ಅಮೋಘ. ಹೌದು. ಹೌದು. ಹೌದು, ಹೇಳ್ಕೊಂಡು. ಹೌದು, ಸಂಘ.
ಇದೇ ಒಂದು ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದ ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಹೌದು.
ಎರಡೂ ಮಂದಿ ಹೆಣ್ಣು ಮಕ್ಕಳ ಬಾಲಕಿಯರ ಸಂಘ.
ಹೌದಪ್ಪ, ಹೌದು.
ಆಚೆ ಕಡೆ ಒಂದು ಮುತ್ತೂರ ತಂಗಿ ಸಂಘ, ಈಚೆ ಕಡೆ ಒಂದು ಕೊಳೂರಿಗೆ ಅಕ್ಕನ ಸಂಘ.
ಹೌದಪ್ಪ, ಹೌದು.
ಬರಮಾಡಿಕೊಂಡು ಭಗವಂತನ ಸೇವೆ ಬಹಳ ಉತ್ತಮ ರೀತಿಯಿಂದ ಕೇಳಬೇಕಂತ ಮನಸ್ಸಿನಲ್ಲಿ ಆನಂದ ಇಟ್ಟಿರ ಬಂಧುಗಳೇ.
ಹೌದು.
ಈ ಬಾಳೆಯಲ್ಲಿ ಬಹಳ ಮಾತಾಡ್ಲಾರ್ದೆ, ದೈವಕ್ಕೆ ಜಾಗಲಾರದೆ ಹೆಂಗಪ್ಪ ಅಂತ ಕೇಳಿದ್ರ, ಹಾಡು ಹಾಡಿನಲ್ಲಿ, ಮಾತಾಡು ಮಾತಿನಲ್ಲಿ, ಭಾಷಣ ಮಾತಾಡುವಂತದಲ್ಲಿ ಕಲಾವಿದರು ಮಾಡ್ತಿರ್ತಕ್ಕಂಥ ವೃತ್ತದಲ್ಲಿ ಏನೋ ತಪ್ಪು ದೋಷಗಳಾದ್ರೂ ಕೂಡ ಆಗಿರ್ತಕ್ಕಂಥ ತಪ್ಪನ್ನು ಮನ್ನಿಸಿ, ಇಲ್ಲೇನು ದುರ್ಗಾ ಪರಮೇಶ್ವರಿಯ ಒಂದು ಸನ್ನಿಧಾನದಲ್ಲಿ ಕೂಡಿರ್ತಕ್ಕಂತಹ ಎಲ್ಲಾ ಗುರು ಹಿರಿಯರಿಗೆ ಒಂದು ಸಾರಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಬಾಳೇನು ಮಾತಾಡ್ಲಾರ್ದೆ ಆ ಅನುಭವಿ ಕಲಾವಿದರ ಹಿತನುಡಿಗಳನ್ನ, ಒಳ್ಳೆ ಪದ್ಯಗಳನ್ನ, ಗಾಯನಗಳನ್ನ ಹೊರಹಾಕಿ ಜಗತ್ತಿನಲ್ಲಿ ಬೆಳೆಸ್ತಿರ್ತಕ್ಕಂತಹ ನಮ್ಮ ಯೂಟ್ಯೂಬ್ ಅಣ್ಣಂದರಿಗೂ ಕೂಡ ಶರಣು ಶರಣಾರ್ಥಿಯನ್ನು ಹೇಳ್ಕೊಂಡು ಈಗ ಸದ್ಯಕ್ಕೆ ಎರಡು ಮಾತಿ ವಿರಾಮದ ಬೀರನ್ನ.
ಹಾ. ಹೆಂಗ್ರಿಪ್ಪ? ಹಾ, ಏನಾಕಾವ್ರಿ ಗುರುಜಿ? ಅನ್ನಿಸಿ. ಹೌದು. ಹೌದಪ್ಪ, ಹೌದು, ಹೇಳಿ. ಹಾ. ಹೌದು. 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 ಹೌದಪ್ಪ, ಹೌದು. ಹೌದು.
ನಮ್ಮ ಅನುಭಾವಿ ಕಲಾವಿದರು ಕೂರ್ಗಿ ಅಂತಕ್ಕಂಥದ್ದು ಕೊಳ ಕಟ್ಟ್ಯಾರ.
ಏ ಕಟ್ಟ್ಯಾರ.
ಇವತ್ತಿನ ದಿವಸ ನಮ್ಮ ಭಾಗ್ಯದ ಬಾಗಲಕೋಟೆ ಜಿಲ್ಲಾ, ಇದೊಂದು ರಬಕವಿ ಬನಹಟ್ಟಿ ತಾಲೂಕ.
ಹೌದು. ಹೌದಪ್ಪ.
ಈ ತಾಲೂಕಿನಲ್ಲಿ ದುರ್ಗಾದೇವಿ ಜಾತ್ರೆ ಅದ.
ಏ ಐತಿ.
ಈ ದುರ್ಗಾದೇವಿ ಜಾತ್ರೆಯಲ್ಲಿ ಬಹಳ ನಮ್ಮ ಒಳ್ಳೆ ಯುವಕರು ಕೂಡ್ಕೊಂಡು, ತಾಯಂದ್ರು ಕೂಡ್ಕೊಂಡು, ಹಿರಿಯರು ಕೂಡ್ಕೊಂಡು ವಡ್ಡಿ ಮಲಗ ಶಿವನ ಶಿವಸ್ಥಾನ ಸೇವೆ ನುಡಿಗಳನ್ನು ಕೇಳಲಿಕ್ಕತ್ತಾರ.
ಹೌದು. ಹೌದು.
ಅವರಿಗೆ ಅನುಗುಣವಾಗಿ ಇವತ್ತಿನ ದಿವಸ ಏನು ಬೇಕಾಗ್ಯದ ಬೀರಣ್ಣ?
ಹಾ. ಏನ್ ಬೇಕಾಗ್ಯದ್ರಿ?
ಅವ್ರಿಗೆ ಏನು ಬೇಕಾಗ್ಯದ ಅದನ್ನು ಕೊಡೋದಕ್ಕೆ ಇವತ್ತಿನ ದಿವಸ ನಮ್ಮ ಅನುಭವಿ ಕಲಾವಿದರು ಅಂದ್ರೆ ಬಹಳ ಕಾಮಿಡಿ ಕಲಾವಿದರು.
ಹೌದು.
ಕಾಮಿಡಿ ಕಿಂಗ್ ಅಂದ್ರೂ ಅಡ್ಡಿ ಇಲ್ಲ.
ಏ ಕಾಮಿಡಿ.
ಅಂತ ಒಳ್ಳೆ ಕಾಮಿಡಿ ಕಲಾವಿದರು.
ಹೌದು.
ಇವತ್ತಿನ ದಿವಸ ಯಾವ ತೆರನಾದ ವಿಷಯವನ್ನ ಮುಂದಿನ ಪಾಳಿಯಲ್ಲಿ ಆ ಹೆಂಗ ಗಾಡಿ ಮುಂದೆ ಬಿಡ್ತಾರ ನೋಡು.
ಮಾತಾಡ್ತಾರ. ಹೌದು. ಹೌದು, ಹಂಗ.
ಅದಕ್ಕ ಇವತ್ತಿನ ದಿವಸ ಅದೇ ತೆರನಾಗಿ ಅದರ ಬೆನ್ನತ್ತಿ ನಾವು ಗಾಡಿ ಬಿಡ್ಬೇಕಾಗ್ಯದ ಬೀರಣ್ಣ.
ಹೌದು.
ಅದಕ್ಕೊಂದು ಕಡೆ DVG ಅವ್ರ ಮಾತು ಹೇಳ್ತಾರ.
ಏನ್ ಹೇಳಿದ್ರು DVG?
ಜಗವೆಲ್ಲ ನಗುತ್ತಿರಲಿ, ಜಗವೆಲ್ಲ ನಗುವಾಗ ಜಗದಳಲು ನನಗಿರಲಿ, ಜಗನಕ್ಕೂ ನಲಿತಿರುವಾಗ ನನ್ನೊಬ್ಬ ನನ್ನ ಅಳುವುದಕ್ಕೆ ಬಿಡುವರೆಯ ಅಂತ DVG ಅವರು ಹೇಳಿದ್ರು.
ಹೌದು. ಹೌದಾ? ಹೌದಾ?
ಹಿಂಗ ಬಹಳ ಮಂದಿ ಒಳ್ಳೆ ಒಳ್ಳೆ ಮಾತುಗಳನ್ನು ಹೇಳ್ಯಾರ. ಅದಕ್ಕೆ ಇವತ್ತೊಂದು ದಿವಸ ಬಾಳಿಗೆ ಸದ್ಯಕ್ಕೊಂದು ಸಣ್ಣ ಚೇಲ ಹಾಡಿ ಅನುಭವಿಕರಿಗೆ ಪಾಳೆ ಹೊಕ್ಕದ.
ಹಾಡಿ. ಹೌದು.
ಸಭಿಕರು ನೀವೆಲ್ಲರೂ ಬಹಳ ಶಾಂತರಾಗ್ಬೇಕ್ರಿ. ಇಲ್ಲಿ ಇವತ್ತಿನ ದಿವಸ ಈ ದೇವಿ ಜಾತ್ರೆಯಲ್ಲಿ ಬಹಳ ಒಳ್ಳೆಯ ಒಂದು ಜಾಗರಣೆ ನಡೆದದ.
ಹೌದು.
ಈ ಜಾಗರಣೆಯಲ್ಲಿ ಯಾವ್ಯಾವ ದೇವರುಗಳು ಎಂತಿಂತ ಕೀರುತಿಗಳನ್ನ ಮಾಡ್ಯಾರ, ಎಂತಿಂತ ಪವಾಡಗಳನ್ನ ಮಾಡ್ಯಾರ.
ಹೌದು.
ದುರ್ಗಾದೇವಿ ಅಂದ್ರೆ ಎಂತಕ್ಕೆ, ಎಲ್ಲಮ್ಮ ದೇವಿ ಅಂದ್ರೆ ಎಂತಕ್ಕೆ, ಪರಶುರಾಮ ಮಗ ಅಂದ್ರೆ ಎಂತವ, ರೇಣುಕ ರಾಜ ಅಂದ್ರೆ ಎಂತವ, ಜಮದಗ್ನಿ ಪತಿನಾಥ ಎಂತವ.
ಹೌದು.
ಅಂತ ಎಲ್ಲಮ್ಮ ದೇವಿ ಅಂದ್ರ ಸಾಮಾನ್ಯಳಲ್ಲ.
ಹೌದು.
ಆಕಿನೂ ಕೂಡ ಜಗದೊಳಗ ಕುಳಿತು ಇವತ್ತಿನ ದಿವಸ ಬಹಳ ಜೈಕಾರ ಹಾಕುತ್ತ ಎಷ್ಟೆಷ್ಟು ಮಂದಿಗೆ ದುಷ್ಟ ರೋಗಗಳನ್ನೆಲ್ಲ ದೂರ ಮಾಡಿ ಬಹಳ ಮಂದಿ ಅನುಭಾವಿಕರು ಹೇಳ್ಯಾರ.
ಹಾ ಹಾ. ಹಾಡಿ.
ಅದಕ್ಕೆ ನೀವೆಲ್ಲರೂ ಶಾಂತಿಯುತದಿಂದ ಒಡ್ಡಿ ಒಳಗ ಶಿವನ ಶಿವಸ್ಥಾನದ ಸೇವೆಯನ್ನ ಸ್ವೀಕಾರ ಮಾಡ್ಕೋಬೇಕೆಂದು ಬಹಳ ಶಾಂತಿಯಿಂದ ಸ್ವೀಕಾರ ಮಾಡ್ಕೊಳ್ಳುವಂತ ಶಿವಸ್ಥಾನದ ಸೇವಾದ ಬಂಧುಗಳೇ, ಇಲ್ಲಿ ಯಾರೋ ಗಲಾಟೆ ಅನ್ನೋದು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಈ ಸದ್ಯಕ್ಕೆ ಎರಡು ಮಾತಿಗೆ ವಿರಾಮದ ಒಂದು ಸುಂದರ ಚಾಲ್ ಹಾಡ್ತೀವು, ಅನುಭಾವಿಕರಿಗೆ ಪಾಳಿ ಕೊಡ್ತೀವು.
ಹೌದು. ಹೇಳಿ. ಹೌದು.
ಅನುಭಾವಿಕರು ಯಾವ ತೆರನಾದ ಮರ್ತೇದೊಳಗ ಎಂತಿಂತ ಪವಾಡ ಪುರುಷರು, ಶರಣರು, ಮಹಾತ್ಮರು, ಸಿದ್ಧರು ಯಾನ ಕೀರುತಿ ಮಾಡಿದ ವಿಷಯನ್ನ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಮಾಡ್ತಾರ ನೋಡು.
ಹೌದು. ಆಹಾ. ಹಾ ಹಾ.
ಹಾಡಿಕೆಂದ್ರೆ ಹೆಂಗ ನಡೀತಾವ ಬೀರಣ್ಣ?
ಏ ಹೆಂಗ್ ನಡೀತಾವಪ್ಪ ಹಾಡ್ಕಿ?
ಹಾಡಿಕೆಂದ್ರೆ ಹೆಂಗ ನೀವು ಹೆಂಗ ಸ್ವೀಕಾರ ಮಾಡ್ಕೋಬೇಕು ಅಂತ ಕೇಳಿದ್ರ, ಅಕ್ಬರನ ಆಸ್ಥಾನದೊಳಗ ಬೀರ್ಬಲ್ ಪ್ರಧಾನಿಯಾಗಿದ್ದ.
ಹೆಂಗ್ರಿ ಇವ್ರು? ಹೌದು, ಬೀರ್ವಾಲ.
ಎಲ್ಲಿ?
ಎಲ್ಲಿ?
ಆಸ್ಥಾನದಾಗ.
ಅಕ್ಬರ್ ಆಸ್ಥಾನದೊಳಗೆ ಬೀರ್ಬಲ್ ಪ್ರಧಾನಿಯಾಗಿದ್ದ.
ಹೌದಾ?
ಬೀರ್ಬಲ್ ಪ್ರಧಾನಿ ಅಂದ್ರೆ ಕೈಯೊಳಗೆ ಕೆಲಸ ಮಾಡ್ತಿದ್ದ.
ಹೌದು, ಬೇರೆ.
ಬೀರ್ಬಲ್ಗ ಅಕ್ಬರ್ ಹೇಳ್ತಾನ.
ಏನಂತ ಹೇಳ್ದ?
ಅಕ್ಬರ್ ಅಂತಕ್ಕಂಥ ದೊಡ್ಡ ರಾಜ.
ಹೌದು.
ಬೀರ್ಬಲ್ ಪ್ರಧಾನಿಗೆ ಹೇಳ್ತಾನ.
ಏನಂತ್ರಿ?
ನನ್ನ ಮನೆಯೊಳಗ ನನ್ನ ಮಡದಿಗೆ ಆರಾಮ ತೆಪ್ಪದ.
ಹೌದು.
ನಾಳಿನ ದಿವಸ ಬರುವಾಗ ಕ್ವಾನಿನ ಹಾಲು ತಗೊಂಡು ಬರ್ಬೇಕಂತ ಹೇಳಿ ಅಕ್ಬರ್ ರಾಜ ಬೀರ್ಬಲ್ಗೆ ಹೇಳ್ದ.
ಹೌದಾ? ಅವಾಗ ಬೇರೆ.
ಬೀರ್ಬಲ್ಗೆ ಚಿಂತೆ ಆಯ್ತು.
ಹೌದಾ?
ಜಗತ್ತದೊಳಗೆ ಕ್ವಾನ್ ಹಿಂಡುದಿಲ್ಲ, ಕ್ವಾನಿಗೆ ಹಾಲು ಬರುದಿಲ್ಲ.
ಏ, ಬರೋದಿಲ್ಲ.
ನಾಳಿನ ದಿವಸ ಬರಾಗರೆ ಅಕ್ಬರ್ ಅಂತಕ್ಕಂಥ ದೊಡ್ಡ ರಾಜ.
ಹೌದು.
ಆ ದೊಡ್ಡ ರಾಜ ನನಗೆ ಬರೋ ಮುಂದೆ ಕ್ವಾನಿನ ಹಾಲು ತಗೊಂಡು ಬರ್ಬೇಕಂದ.
ಹೌದು.
ಕ್ವಾನಿನ ಹಾಲು ಒಯ್ದಿದ್ರೆ ಕೆಲಸ ನನಗಿಲ್ಲ, ಪ್ರಧಾನಿ ಕೆಲಸ ನನಗೆ ಕೊಡುದಿಲ್ಲ ಅಂತ ಹೇಳಿ ಮುಖ ಸಣ್ಣದು ಮಾಡಿದ್ದ.
ಹೌದು, ಯಾರು?
ಅವಾಗ ಬೀರ್ಬಲ್ ಅಂತಕ್ಕಂಥ ಪ್ರಧಾನಿ ಮಗಳ ಕೇಳ್ತಾಳೆ, ಹೆಣ್ಣು ಮಗಳು, ಸಣ್ಣ ಬಾಲಕಿ.
ಏನಂತ್ರಿ?
ನೀ ಅಕ್ಬರ್ ರಾಜನ ಆಸ್ಥಾನಕ್ಕೆ ಹೋಗಬೇಕಾದ್ರ ಹಾಲಗಲ್ಲ ಹೊರಗ ತುಟ್ಟಿ ನಕ್ಕೋತ್ ಹೋಗ್ಯಾದಿ.
ಹೌದಾ? ಹೌದು.
ಹೊಳ್ಳಿ ಮುಂದೆ ಬರೋ ಮುಂದೆ ಮುಖ ಸಣ್ಣದ ಮಾಡ್ಕೊಂಡು ಯಾಕೆ ಬಂದಿ ಅಂತ ಕೇಳ್ದಕ್ಕರ.
ಅವಾಗ.
ಅವಾಗ ಪ್ರಧಾನಿಯಾಗಿರ್ತಕ್ಕಂಥ ಬೀರ್ಬಲ್ ಹೇಳ್ತಾನ.
ಏನಂತ ಹೇಳ್ದ?
ಅಕ್ಬರ ರಾಜನ ಮಡದಿಗೆ ಆರಾಮ ತೆಪ್ಪ್ಯಾದ.
ಹೌದು.
ಆರಾಮ ತೆಪ್ಪ್ಯಾದ ಅಂದ್ರೆ ನಾಳಿನ ದಿವಸ ಬರೋ ಮುಂದೆ ಕ್ವಾನಿನ ಹಾಲು ತರಬೇಕಂದಾನ. ಎಲ್ಲಿದು ಒಯ್ಬೇಕು ಕ್ವಾನಿನ ಹಾಲ, ಕ್ವಾನ್ ಹಿಂಡೋದಿಲ್ಲ ಅಂದ.
ಹೌದು.
ನೀ ಚಿಂತೆ ಮಾಡಬೇಡಪ್ಪ, ನಾ ಉತ್ತರ ಕೊಡ್ತೀನಿ ಅಂತ ಮಗಳು ಹೇಳಿದಳು.
ಹೌದಾ?
ಯಾರ ಮಗಳು?
ಬೀರ್ಬಲ್ನ ಮಗಳು.
ಪ್ರಧಾನಿಯಾಗಿರ್ತಕ್ಕಂಥ ಬೀರ್ಬಲ್ನ ಮಗಳು ಹೇಳಿದಳು.
ಏನಂತ?
ಏನ್ ಉತ್ತರ ಕೊಡ್ತೀನಿ ಅಂತ ಕೇಳಿದ್ರ.
ಏನ್ರಿಪ್ಪ?
ಮಧ್ಯರಾತ್ರಿ ಸಟ್ಟದ ಸರ್ವತ್ತ 12 ಗಂಟೆ ಆಗ್ಯದ.
ಹೌದು.
ಮನಿಯೊಳಗಿನ ನಾಲ್ಕು ಅರಿವಿ ತಗೊಂಡು ಅದೇ ಅಕ್ಬರ ರಾಜನ ಆಸ್ಥಾನಕ್ಕೆ ಕೆರೆಗೆ ಹೋಗಿಲಿಕ್ಕೆ ಹೋದಳು.
ಹೌದಾ? ಹೌದಾ?
ಕಲ್ಲಿಗೆ ಸಪ್ಪಳ ಮಾಡಿ ಒಗ್ಯಾನ ಹೋಗಿಲಿಕ್ಕತ್ತಳು.
ಹೌದು.
ಅವಾಗ ರಾಜ ಆಗಿರ್ತಕ್ಕಂಥ ಅಕ್ಬರ್ ರಾಜ ಕರೆಸಿದ.
ಏನಂತ?
ಎಲ್ಲಾ ಹೆಣ್ಮಕ್ಳು ಹಗಲು ಒಗ್ಯಾನ ಹೋಗಿದ್ದಾರ.
ಹಾ, ನೀ.
ಕರೆ ಈ ಸಟ್ಟತ್ತ ಸರ್ವತ್ನಾಗ 12 ಗಂಟೆಗೆ ಒಗ್ಯಾನ ಹೋಗಿ ಹೆಣ್ಮಗಳು ಯಾರು ಕರ್ಕೊಂಡು ಬರ್ರಿ ಅಂತ ಹೇಳಿ ಕರೆಸಿದ್ರು.
ಹೌದು.
ಎಲ್ಲಿ? ರಾಜನ ಆಸ್ಥಾನಕ್ಕ.
ಹೌದು.
ರಾಜನ ಆಸ್ಥಾನಕ್ಕ ಬೀರ್ಬಲ್ನ ಮಗಳಿಗೆ ಕರೆಸಿದ್ರು. ಬೀರ್ಬಲ್ನ ಮಗಳಿಗೆ ಕೇಳ್ತಾರ.
ಏನಂತ?
ಎಲ್ಲಾ ಹೆಣ್ಮಕ್ಳು ಹಗಲಿ ಒಗ್ಯಾನ ಹೋಗಿತ್ತಾರ.
ಒಗಿತಾರ.
ಕರೆ ನೀ ರಾತ್ರಿ ಒಗ್ಯಾನ ಯಾಕೆ ಒಗಿಲಿಕತ್ತಿ ಅಂದಕ್ಕರ ಹೆಣ್ಣು ಮಗಳು ಉತ್ತರ ಕೊಡ್ತಾಳ, ಸಣ್ಣ ಮಗಳ.
ಏನಂತ?
ಹೆಂಗ್ ಉತ್ತರ ಕೊಡ್ತಾಳ ಅಂತ ಕೇಳಿದ್ರ.
ಹೆಂಗ ಉತ್ತರ?
ನಮ್ಮಪ್ಪ ಬೀರ್ಬಲ್ದು ಬಾಣೆತನ ಆಗ್ಯದ, ಬಾಣೆತನ ಆಗಿರ್ತಕ್ಕಂಥ ಮಡಿ ತೊಳಿಲಿಕ್ಕೆ ಬಂದಿನ ಅಂದ್ರು.
ಹೌದಾ?
ಅವಾಗ ಅಕ್ಬರ್ ರಾಜ ಅಂದ.
ಏನಂತ?
ಗಂಡಸ ಮಕ್ಕಳು ಬಾಣೆತನ ಆಗ್ತದ ಹುಚ್ಚಿ ಅಂದ.
ಹೌದು, ಅವಾಗ.
ಏ ಹಳೆ ಹುಚ್ಚ ಅಂದಳತ್ತ ಹೆಣ್ಣು ಮಗಳು ಹಳ್ಳಿ.
ಏನಂತ?
ಗಂಡಸ ಮಕ್ಕಳು ಬಾಣೆತನ ಆಗೋದಿಲ್ಲ, ಇದು ನಿನಗೆ ಗುರುತದ.
ಗೊತ್ತದ.
ಪಾನಿಗೆ ಹಾಲು ಬರೋದಿಲ್ಲ, ಅದ್ಯಾಕೆ ನಿನಗೆ ಗುರುತಿಲ್ಲ ಅಂದ್ರತ್ತ ಈ ಹಳೆ ಹುಚ್ಚ ಅಂದಳು. ಅದಕ್ಕೆ ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ತಮ್ಮೆಲ್ಲರ ಮುಂದೆ ವಡ್ಡಿ ಒಳಗ ಶಿವನ ಶಿವಸ್ಥಾನ.
ಹೌದು.
ನಿಮಗ ನನಗ ಅನಸ್ತದ, ಬಹಳ ಅನುಭವಿ ಮಾಸ್ತರ್ಗಳು ಕೂಡ್ಯಾರ ಇವತ್ತಿನ ದಿವಸ. ಬಹಳ ಕಾಮಿಡಿ ಮಾಡೋರಿದ್ದಾರ. ತಮ್ಮನ್ನೆಲ್ಲರೂ ಉದ್ದೇಶಿಸಿ ಇಲ್ಲಿ ಬಹಳ ಒಳ್ಳೆಯ ವಿಷಯಗಳನ್ನ ಮಾತಾಡೋರಿದ್ದಾರೆ. ಅವ್ರು ಇವತ್ತಿನ ದಿವಸ ಎಂತ ವಿಷಯವನ್ನ ಇದೇ ಒಂದು ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಗ್ರಾಮದಲ್ಲಿ ದುರ್ಗಾ ಪರಮೇಶ್ವರಿ ಸನ್ನಿಧಾನದೊಳಗ ಎಂತ ವಿಷಯ ವೀರನ್ನ ಮಾತಾಡ್ತಾರ ನೋಡು.
ಹೌದು.
ಇವತ್ತಿನ ದಿವಸ ವಿಷಯದ ತಕ್ಕಂತೆ ತೂಕದ ಮಾತ, ಪ್ರಮಾಣದ ಮಾತ, ಸತ್ಯದ ಮಾತ, ಗಾದೆಯ ಮಾತ, ವೇದದ ಮಾತ ತಮ್ಮೆಲ್ಲರನ್ನು ಇವತ್ತಿನ ದಿವಸ ಪ್ರತಿಪಾದನೆ ಮಾಡೋದಕ್ಕೆ ಭದ್ರವಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ನಮ್ ಕೊಟ್ಟು ಸಣ್ಣ ಚಾಲ ಹಾಡಿ ಪಾಳಿ ಕೊಟ್ಟು ಬಿಡ್ತೀವಿ.
ಹೌದು. ಆಗ್ಲಪ್ಪ, ಆಗ್ಲಿ.